ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ಮಾತಾಡ್ರಿ.
ಮಾನ್ಯ ರೈತ ಬಾಂಧವರೇ, ಸಂಬಂಧಪಟ್ಟ ಅಧಿಕಾರಿ ಮಿತ್ರರೇ, ಏನು ನಾವು ಕಳೆದ ಇಪ್ಪತ್ತೆರಡನೇ ತಾರೀಕು ಬೇಡರಡ್ಡಳ್ಳಿಯಲ್ಲಿ ಬೇಡರಡ್ಡಳ್ಳಿ ಗ್ರಾಮ ಪಂಚಾಯತಿಯವರು ತಳಕು ವೆಂಕಟೇಶ್ವರ ಟ್ರೇಡರ್ಸ್ ಅವರಿಗೆ ಏಳು ಲಕ್ಷದ ನಲವತ್ತಾರು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಬಾಕಿ ಕೊಡಬೇಕು ಅಂತ ಒತ್ತಾಯಿಸಿ ನಾವೇನು ಧರಣಿ ಮಾಡಿದ್ವಿ, ಆ ಧರಣಿಯ ಸ್ಥಳಕ್ಕೆ ಯಾರೂ ಬರದಲೆ ಅಧ್ಯಕ್ಷರಾದಂಥ ಬಂಜಗೆರೆ ಅರುಣ್ ಕುಮಾರ್ ಅವರು, ಮಾಜಿ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇ ನಾಗೇಶ್ ಕುಮಾರ್ ಅವರು ಇಲ್ಲಿ ಚಳ್ಳಕೆರೆಯಲ್ಲಿ ಸುದ್ದಿಗೋಷ್ಠಿ ಮಾಡಿ ವೆಂಕಟೇಶ್ವರ ಟ್ರೇಡರ್ಸ್ಗೆ ಯಾವುದೇ ಬಾಕಿ ಕೊಡಬೇಕಾದಿಲ್ಲ, ಅವರೆಲ್ಲರೂ ಕೂಡ ದೌರ್ಜನ್ಯದಿಂದ ಸಾಲ ವಸೂಲಿ ಬೇಕು ಅಂತ ಹೇಳಿ ನಮಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸೋದಕ್ಕೆ ಬಂದಿದ್ದಾರೆ. ಅದರಿಂದ ಈ ಆರೋಪ ಎಲ್ಲ ನಿರಾಧಾರ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ವೆಂಕಟೇಶ್ವರ ಟ್ರೇಡರ್ಸ್ಗೆ ಹಣ ಕೊಡೋದೇ ಇಲ್ಲ, ಏಳು ಲಕ್ಷದ ನಲವತ್ತಾರು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಅಂತ ಹೇಳಿದರು. ಆದರೆ ಇಪ್ಪತ್ತು ಐದನೇ ತಾರೀಕು ತುರ್ತು ಸಭೆ ಕರೆದು ಅವರು ಗ್ರಾಮ ಪಂಚಾಯತಿಯಲ್ಲಿ ಅರುಣ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ, ಬಂಜಗೆರೆ ಅರುಣ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ತುರ್ತು ಸಭೆ ಕರೆದು ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ, ಹೌದು ಏಳು ಲಕ್ಷದ ನಲವತ್ತಾರು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಅವರಿಗೆ ಕೊಡಬೇಕಾದಂಥ ಬಾಕಿ ಇದೆ, ಈಗ ಎರಡು ಕಂತುಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ, ಈಗ ಎರಡು ನಾಲ್ಕೂವರೆ ಲಕ್ಷ ಮತ್ತೆ ಉಳಿದ ಹಣ ಇನ್ನೊಂದು ಕಂತಿನಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಸತ್ಯವನ್ನ ಅವರೇ ಒಪ್ಕೊಂಡಿದ್ದಾರೆ. ಈಗ ಇಡೀ ಇಡೀ ನಮ್ಮ ವ್ಯವಹಾರದ ಅಂಗಡಿಯ ಮಾಲೀಕತ್ವವನ್ನು ಪ್ರಶ್ನೆ ಮಾಡಿದಂಥ ಇವರು ಕೊಡೋದೇ ಇಲ್ಲ, ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಹೇಳಿದವರು ಈಗ ಪ್ರಶ್ನೆ ಇವತ್ತು ಕೊಡ್ತೀವಿ ಅಂತ ಹೇಳ್ತಾ ಹೇಳಿದ್ದಾರೆ. ಆದರೆ ನಾವೇನು ಹೇಳ್ತಾ ಇದ್ದೀವಿ, ಮಾಲೀಕರದು ಸತ್ಯನಾ ಇಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರು ಏನು ಹೇಳಿದ್ದಾರೆ ಬಂಜಗೆರೆ ಅರುಣ್ ಕುಮಾರ್ ಅವರು, ಅವರು ಹೇಳಿರೋದು ಸತ್ಯನಾ ಅಂತೇಳಿ ಇವತ್ತು ನಮಗೆ ಆತ್ಮಗೌರವದ ಪ್ರಶ್ನೆ ಆಗಿದೆ. ಇವತ್ತು ನನ್ನ ಬಡತನ ಬೇಡರಡ್ಡಳ್ಳಿ ಬಸವರೆಡ್ಡಿ ಅವರ ಮಕ್ಕಳ ಅಂಗಡಿಯಾಗಿರೋದ್ರಿಂದ ನಾನು ನಲವತ್ತು ವರ್ಷದ ರಾಜಕೀಯ ಸಾರ್ವಜನಿಕರ ಜೀವನದಲ್ಲಿ ಇವತ್ತು ಕೂಡ ನಮಗೆ ಮೇಲೆ ಕಪ್ಪು ಚುಕ್ಕೆ ಇಲ್ಲ. ಇವರು ತೇಜೋವಧೆ ಮಾಡಿದ್ದಾರೆ ನನಗೂ ಮತ್ತು ನನ್ನ ಮಕ್ಕಳಿಗೂ ನನ್ನ ಅಂಗಡಿಯ ವ್ಯವಹಾರಕ್ಕೂ ಕೂಡ. ಇವರು ಸುದ್ದಿಗೋಷ್ಠಿಯಲ್ಲಿ ಇವರು ಅಕ್ರಮವಾಗಿ ಹಣ ವಸೂಲಿ ಮಾಡಕ್ಕೆ ಬಂದಿದ್ದಾರೆ ಅಂತ ಹೇಳಿ ಹೇಳಿ ಇವತ್ತು ದಾಖಲೆಗಳನ್ನು ಅವರೇ ಕೊಟ್ಟಿದ್ದಾರೆ. ಈಗೇನು ನಾವು ಹಿಂದೆ ಬರ್ಕೊಟ್ಟಿರೋ ಮಾಜಿ ಅಧ್ಯಕ್ಷರು ಏನು ಹೇಳಿದ್ದಾರೆ, ಆ, ಹಿಂದೆ ಬರ್ಕೊಟ್ಟಿರ್ತಕ್ಕಂಥ ಏಳು ಲಕ್ಷದ ನಲವತ್ತಾರು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಅಂತ, ಅದನ್ನು ಇವತ್ತು ಮೊನ್ನೆ ಇಪ್ಪತ್ತೈದನೇ ಇಪ್ಪತ್ತೈದನೇ ತಾರೀಕು ಮೀಟಿಂಗ್ ಮಾಡಿ ಆ ಅದಕ್ಕೆ ಅನುಮೋದನೆಯನ್ನ ಇವತ್ತು ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಅಲ್ಲಿ ಏನು ಪಂಚಾಯತಿಯಲ್ಲಿ, ಬೇಡರೆಡಹಳ್ಳಿ ಪಂಚಾಯತಿಯಲ್ಲಿ ಈಗ ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಎಷ್ಟು ಅವವಾ ಅವ್ಯವಹಾರ ಮಾಡಿದ್ದಾರೆ ಅಂತ ಇವತ್ತು ನಮಗೆ ಗೋಚರ ಆಗ್ತಾ ಇದೆ. ಅದರಿಂದ ಅದು ಹಾಲಿ ಅಧ್ಯಕ್ಷರು ಮತ್ತೆ ಮಾಜಿ ಅಧ್ಯಕ್ಷರು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಈಗ ಮಾಜಿ ಅಧ್ಯಕ್ಷರಾದಂಥ ಇವರ್ಯಾರು ನಾಗೇಶ್ ಕುಮಾರ್ ಅವರು ಅವರು ಅಭಿವೃದ್ಧಿ ಮಾಡಿರೋದಂತೂ ಕೂಡ ಚಿಕ್ಕಳ್ಳಿ, ಬೇಡರೆಡ್ಡಹಳ್ಳಿ, ಬಂಜಗೆರೆ ಗ್ರಾಮದಲ್ಲಿ ಐಮಾಕ್ಸ್ ಲೈಟ್ ಹಾಕಿದ್ದಾರೆ. ಆ ಒಂದು ಅದು ಯಾವುದು ಸಭೆ ಸಭೆ ಸಭಾಂಗಣವನ್ನ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎ ಸಿ ಹಾಕಿ ಅಲ್ಲಿ ಲೈಟಿಂಗು ಒಂದು ವಿಧಾನಸೌಧ ನೋಡ್ದಂಗೆ ಆಗುತ್ತೆ. ಅವರು ಅಂಥ ಅಭಿವೃದ್ಧಿಗಳನ್ನ ಮಾಡಿದ್ದಾರೆ. ಹತ್ತಾರು ಪಂಪ್ ಸೆಟ್ಗಳನ್ನು ತಗೊಂಡೋಗಿ ಕುಂದಿರಿಸಿದ್ದಾರೆ. ಲೈಟಿಂಗ್ ಎಲ್ಲ ಪ್ರತಿ ಕಂಬಕ್ಕೂ ಲೈಟ್ ಹಾಕ್ಸಿದ್ದಾರೆ. ಆದರೆ ಈಗ ಹಾಲಿ ಅಧ್ಯಕ್ಷರು ಮೂರು ತಿಂಗಳಾಗಿದೆ ಇವರು ಅಧ್ಯಕ್ಷರಾಗಿ, ಚುನಾಯಿತ ಅಧ್ಯಕ್ಷರಾಗಿ. ಇವರು ಕೂಡ ಏಕಾಏಕಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಒಂದೇ ದಿನ, ಅದು ಏನು ಪಂಚಾಯತ್ ರಾಜ್ ಆಕ್ಟಲ್ಲಿ ಒಂದು ಐದು ಐದು ಲಕ್ಷಕ್ಕಿಂತ ಹೆಚ್ಚು ಹಣ ಬಿಡುಗಡೆ ಮಾಡಬಾರದು ಅಂತ ಆದೇಶ ಇದ್ರೂ ಕೂಡ ಏಕಾಏಕಿ ರಾತ್ರೋರಾತ್ರಿ ಹತ್ತೊಂಬತ್ತು ಲಕ್ಷ ಬೇನಾಮಿ ಹೆಸರಿಗೆ, ಈಗ ನಮ್ಮ ಅಂಗಡಿ ಹಾಕಿಲ್ಲ, ಈಗ ತಗೊಳ್ಳೋದ ಅಂಗಡಿ ಹಾಕಿಲ್ಲ, ಬೇನಾಮಿ ಅಂಗಡಿ ಹೆಸರಿಗೆ ಹಾಕಿ ಇವತ್ತು ಲಪಟಾಯಿಸಿದ್ದಾರೆ ಅಂತ ಇವತ್ತು ನಮಗೆ ಗೋಚರವಾಗ್ತಾ ಇದೆ. ಅದರಿಂದ ಸಮಗ್ರ ತನಿಖೆ ಮಾಡಬೇಕು. ಈಗ ಹಾಲಿ ಅಧ್ಯಕ್ಷರು ನಾಗೇಶ್ ನಾಗೇಶ್ ಕುಮಾರು ಮತ್ತೆ ಈಗ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಬಂದಿಗೆರೆ ಅರುಣ್ ಕುಮಾರ್ ಅವರ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿ ಇವತ್ತು ರೈತ ಸಂಘ ಸತ್ಯ ಶೋಧನಾ ಸಮಿತಿ ರಚನೆ ಮಾಡಿ ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಪ್ರಗತಿಪರ ಸಂಘಟನೆಗಳ ಅಧಿಕ ಮುಖಂಡರು, ರಾಜಕೀಯ ಮುಖಂಡರು, ಅಧಿಕಾರಿಗಳು.